ಎಂಟು ಗಂಟೆಗೇನೆ ಇಲ್ಲಿ ಗಲಾಟೆ, ಸ್ಟೇಷನ್ ಮುಂದೆ ಗಲಾಟೆ ಶುರು ಆಯಿತು ಸರ್. ಎಂಟು ಗಂಟೆಗೇನೆ ನಾನು ಬಾಗ್ಲು ಹಾಕೊಂಡು ಮನೆಗೆ ಹೊಂಟೋಗ್ಬಿಟ್ವಿ ನಾವು. ಆಮೇಲೆ ಇಲ್ಲಿಂದ ಯಾರೋ ನಮಗೆ ಪರಿಚಯ ಇರೋರು ಫೋನ್ ಮಾಡಿದ್ರು, ನಿಮ್ಮ ಅಂಗಡಿಯಿಂದ ಬೆಂಕಿ ಬರ್ತಾ ಇದೆ, ಬನ್ನಿ ಇಲ್ಲಿ ನೋಡಿ ಬನ್ನಿ ಅಂತ. ನಾವು ಈಗ ಬಂದು ನೋಡಿ ಫೈರ್ ಬ್ರಿಗೇಡ್ನವ್ರಿಗೆ ಫೋನ್ ಮಾಡಿ ಒಂದು ಗಂಟೆ ಆಯಿತು. ಒಂದು ಗಂಟೆ ಆದರೂ ಏನಿಲ್ಲ, ಸಂಪೂರ್ಣ ನಾಶ, ಬಿಲ್ಡಿಂಗ್ ಎಲ್ಲ ನಾಶ ಆಗಿಬಿಟ್ಟಿದೆ. ಒಳಗಡೆ ಇರೋ ವಸ್ತು ಅಲ್ಲದೆ ಬಿಲ್ಡಿಂಗ್ ಕೂಡ ಡ್ಯಾಮೇಜ್ ಆಗಿಬಿಟ್ಟಿದೆ ಸರ್.
ಎಷ್ಟು ಲಕ್ಷ ಸರ್?
ಸರ್ ಇದೆ ಸರ್, ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಐಟಮ್ ಇದೆ ಸರ್.
ಕಷ್ಟಪಟ್ಟು ಮಾಡಿರೋದು.
ಹ್ಞೂ ಸರ್, ಮಡಗಿದ್ದೀವಿ ಸರ್.
ಏನು ಸರ್, ಯಾರೋ ಧರ್ಮ
ಏನ್ ಸರ್ ಮಾಡೋದು ಇದು, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಸರ್. ಏನ್ ವಿಷ ತಗೊಳ್ಳೋದೇ ಒಂದೇ ಬಾಕಿ ಸರ್ ಈಗ, ಇನ್ನೇನು ಮಾಡೋಕ್ಕಾಗ್ತಾ ಇಲ್ಲ.
ಅಂದರೆ ಎಲ್ಲಿ ನಿಮ್ಮ ಅಂಗಡಿ ಎಲ್ಲಿರೋದು ಇವಾಗ ಇಲ್ಲಿ?
ಸ್ಟೇಷನ್ ಎದುರುಗೇನೆ ಸರ್.
ಅಲ್ಲ, ಸ್ಟೇಷನ್ ಎದುರಿಗಿದ್ರು ಭದ್ರತೆ ಸಿಕ್ಕಿಲ್ಲ ಅಂತ.
ಇಲ್ಲ ಸರ್, ಸಿಕ್ಕಿಲ್ಲ ಸರ್. ನಾವು ಅದೇ ಅನ್ಕೊಳ್ತಾ ಇದ್ದೋ, ಸ್ಟೇಷನ್ ಮುಂದೆ ನಮ್ಮ ಅಂಗಡಿ ಇದೆ, ನಮ್ಮ ಅಂಗಡಿಗೆ ಏನಾದ್ರೂ ತೊಂದರೆ ಇಲ್ಲ ಅಂತ ನಾವು ಅನ್ಕೋತಾ ಇದ್ದೋ. ಇವತ್ತು ಇದನ್ನ ನೋಡಿ ಸರ್, ಈ ಲೈನಲ್ಲಿ ನನ್ನ ಒಂದೇ ಅಂಗಡಿ ಉರಿತಾ ಇದೆ ಅಲ್ಲ ಸರ್.
ಯಾರು ಮಾಡಿದ್ದಾರೆ ಅಂತ ಏನೋ ಅನುಮಾನ ಇದೆಯಾ?
ಯಾರು ಮಾಡ್ತಾರೆ ಸರ್, ಯಾರು ಹೇಳಲ್ಲ, ನಾನು ನೋಡಿಲ್ಲ. ಯಾರು ಮಾಡಿದ್ದಾರೆ ನಾನು ನೋಡಿಲ್ಲ. ಈಗ ಬಂದು ನೋಡ್ತಾ ಇದ್ದೀನಿ ಸರ್.
ಬದುಕೇ ನಾಶ ಆಗೋಯ್ತು.
ಹೌದು ಸರ್.